ವೀಕೆಂಡ್ನಲ್ಲಿ ಒಂದು Breakfast recipe ಅಂತ ಮಾಡೋದಾಗಿದ್ದರೆ ಆ ಒಂದು ರೆಸಿಪಿಯಲ್ಲಿ ಇಂಥ ಒಂದು ಇಂಗ್ರೀಡಿಯೆಂಟ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವೊಂದು ಈ ರೆಸಿಪಿನ ರೆಡಿ ಮಾಡಿದಾಗಿದ್ದರೆ ಕ್ರಿಸ್ಪಿಯಾಗಿ ಮತ್ತು ಸರಳವಾಗಿ ಈ ಒಂದು Breakfast recipe ನಮ್ಮ ನಾಲಿಗೆಗೆ ಹೆಚ್ಚಿನ ಒಂದು ರುಚಿ ತಂದು ಕೊಡುತ್ತಂತ ನಾವು ಹೇಳ್ಬೋದು. ಅಂದರೆ ಈ ಬ್ರೇಕ್ಫಾಸ್ಟ್ ಯಾವ ರೀತಿ ಮಾಡೋದು, ಇದಕ್ಕೆ ಬೇಕಾದಂಥ ಇಂಗ್ರೀಡಿಯೆಂಟ್ ಏನೋದನ್ನು ನಾವು ನೋಡಬೇಕು. ರುಚಿಕರ ಮತ್ತು ಆರೋಗ್ಯಕರ ರೆಸಿಪಿ ಮಾಹಿತಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸ್ನೇಹಿತರೆಲ್ಲರಿಗೂ ನಮಸ್ಕಾರ, ಶ್ರೀ ನಳಪಾಕ ಚಾನಲ್ಗೆ ಸ್ವಾಗತ. ಇವತ್ತು ವೆರೈಟಿಯಾಗಿರುವಂಥ ಒಂದು ಇಂಗ್ರೀಡಿಯೆಂಟ್ನಿಂದ ಒಂದು ಸ್ಪೆಷಲ್ ವಡೆ ರೆಸಿಪಿನ ಮಾಡೋಣ ಅಂಥೇಳಿ ಇಲ್ಲಿ ನಾವು ಪ್ರಿಪೇರ್ ಮಾಡ್ತಾಯಿದ್ದೀವಿ. ಈ ಇಂಗ್ರೀಡಿಯೆಂಟ್ ಏನು ಅಥವಾ ಇದನ್ನು ಬಳಸೋ ರೀತಿ ಯಾವುದು ಮತ್ತು ಅದರಿಂದ ನಾವು ವಡೆಯನ್ನು ಯಾವ ರೀತಿಯ ಪ್ರಿಪೇರ್ ಮಾಡ್ಬೋದು ಅನ್ನೋದು ಈ ಒಂದು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈಗ ತಾವಿಲ್ಲಿ ನೋಡ್ತಾ ಇರೋದು ಹಲಸಿನ ಬೇಳೆ. ಅಂದರೆ ಹಲಸಿನ ಹಣ್ಣಿನಲ್ಲಿ ಸಿಗುವಂಥ ಒಂದು ಬೇಳೆ ಇದು. ಹಣ್ಣನ್ನು ನಾವು ಬೇರ್ಪಡಿಸಿದ ನಂತರ ಅದರಲ್ಲಿ ಇರುವಂಥ ಒಂದು ಬೇಳೆಯನ್ನು ಉಪಯೋಗಿಸಿಕೊಂಡು ನಾವಿಲ್ಲೇನಪ್ಪ ಅಂದರೆ ಒಂದು ಅಚ್ಚುಕಟ್ಟಾಗಿ ಒಂದು ಬ್ರೇಕ್ಫಾಸ್ಟ್ ರೆಸಿಪಿಗೆ ವಡೆಯನ್ನು ಯಾವ ರೀತಿ ರೆಡಿ ಮಾಡಬೇಕು ಅನ್ನೋದನ್ನು ಇಲ್ಲಿ ನಾವು ನೋಡೋಣ. ಕ್ರಿಸ್ಪಿಯಾಗಿ ನಾವೇನು ಮದ್ದೂರು ವಡೆ ಅಂತ ಏನು ಕರಿತೀವಿ ಅದೇ ಒಂದು ಟೇಸ್ಟ್ನಲ್ಲಿ ಮೂಡಿಬರೋಂತಹ ಹಲಸಿನ ಬೇಳೆಯ ವಡೆ. ಅದನ್ನು ನಾವು ಮಾಡೋದಕ್ಕೆ ಏನೆಲ್ಲ ಪ್ರಿಪ್ರೇಷನ್ ಬೇಕು, ಇಂಗ್ರೀಡಿಯೆಂಟ್ ಯಾವ ರೀತಿ ರೆಡಿ ಮಾಡ್ಕೋಬೇಕು ಮತ್ತು ರೆಸಿಪಿನ ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅನ್ನೋದನ್ನು ನಾವಿಲ್ಲಿ ನೋಡೋಣ. ಮೊದಲು ಇಲ್ಲಿ ನಾವು ಹಲಸಿನ ಹಣ್ಣಿನಿಂದ ಬೀಜಗಳನ್ನು ಅಥವಾ ಬೇಳೆಗಳನ್ನ ಬೇರ್ಪಡಿಸ್ಬಿಟ್ಟು 3 ದಿನಗಳ ಮಟ್ಟಿಗೆ ಅದನ್ನು ನಾರ್ಮಲ್ ಟೆಂಪ್ರೇಚರ್ನಲ್ಲಿ ಒಣಗಿ ಹಾಕಬೇಕು. ನಂತರ ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಾವು ಜಜ್ಜಿಬಿಟ್ಟು ಏನಪ್ಪ ಅಂದರೆ ಮೇಲಿನ ಸಿಪ್ಪೆನ ಬೇರೆ ಮಾಡ್ಕೋಬೇಕು. ನಂತರ ಆ ಬೇಳೆಗಳನ್ನು ಕುಕ್ಕರ್ನಲ್ಲಿ ಹಾಕಿಬಿಟ್ಟು ಚೆನ್ನಾಗಿ ಬೇಳೆ ಮುಣುಗೋ ಹಾಗೆ ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ 8ರಿಂದ 10 ವಿಸಲ್ ಬರುವ ಹಾಗೆ ಅದನ್ನು ಚೆನ್ನಾಗಿ ಬೇಯಿಸಿ ತೆಗಿಬೇಕು. ನಂತರ ರೆಸಿಪಿಗೆ ಬೇಕಾಗಿರುವಂಥ ಸೈಡ್ ಇಂಗ್ರೀಡಿಯೆಂಟ್ ಏನಂದರೆ ಇಲ್ಲಿ ನಾವು ಈರುಳ್ಳಿನ ತೊಗೊಂಡಿದ್ದೀವಿ. ನಂತರ ಇಲ್ಲಿ ನಾವೇನಪ್ಪ ಅಂದರೆ ಕ್ಯಾಪ್ಸಿಕಮ್ ಅಂದರೆ ಶಿಮ್ಲಾ ಮಿರ್ಚ್ ಅಂತ ಏನು ಕರಿತೀವಿ ಅದನ್ನು ತೊಗೊಂಡಿದ್ದೀವಿ. ನಂತರ ನೋಡ್ತಾ ಇದ್ರಲ್ಲ, ಇಲ್ಲಿ ಬೇಳೆ ಚೆನ್ನಾಗಿ ಬೆಂದ್ಬಿಟ್ಟು ಸ್ಮ್ಯಾಶ್ ಆಗೋಕ್ಕೆ ರೆಡಿಯಾಗಿದ್ದಾವೆ. ಅಂದರೆ ಇದನ್ನು ನಾವು ತರಿತರಿಯಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಆ ರೀತಿಯಾಗಿ ನಾವಿಲ್ಲಿ ಬೇಳೆನ ಪ್ರಿಪೇರ್ ಮಾಡ್ಕೋಬೇಕು. ನೋಡಿದ್ರಲ್ಲ ಯಾವ ರೀತಿ ನಾವು ಸ್ಮ್ಯಾಶ್ ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಾವು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ನ ಹಾಕ್ಕೋತಾ ಇದ್ದೀವಿ. ನಂತರ ಸ್ಪೈಸಿ ಟಚ್ಗಾಗಿ ಮತ್ತು ಫ್ರೇಗ್ನೆನ್ಸ್ಗಾಗಿ ಗ್ರೀನ್ ಚಿಲ್ಲಿನ ಮತ್ತು ಕೊರಿಯಂಡ್ರನ್ನ ಇಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ಇದರಲ್ಲಿ ನಾವು ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀವಿ ಮತ್ತು ಒಂದು ಸ್ಪೆಷಲ್ ಟಚ್ಗೋಸ್ಕರ ಇಲ್ಲಿ ನಾವು ಚಿಲ್ಲಿ ಫ್ಲೇಕ್ಸ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀವಿ. ತದನಂತರ ಇದಕ್ಕೇನಪ್ಪ ಅಂದರೆ ಆರಿಗನೋ ಅಥವಾ ಹರ್ಬ್ಸ್ ಅಂತ ಏನು ಕರಿತೀವಿ ಅದನ್ನು ಕೂಡ ಇಲ್ಲಿ ನಾವು ಬಳಸ್ತಾ ಇದ್ದೀವಿ. ಇದರಿಂದ ಈ ಒಂದು ರೆಸಿಪಿ ಸ್ಪೆಷಲಾಗಿ tasty ಯಾಗಿ ಮೂಡಿಬರೋಕ್ಕೆ ಸಾಧ್ಯ ಆಗುತ್ತೆ.
ಈ ಒಂದು ಹಲಸಿನ ಬೇಳೆ ವಡೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಮೂಡಿಬರೋಕ್ಕೆ ನಾವಿಲ್ಲಿ ಅಕ್ಕಿ ಹಿಟ್ಟನ್ನು ತಗೋತಾ ಇದ್ದೀವಿ. ಇಲ್ಲಿ ಸಾಧಾರಣವಾಗಿ ಒಂದು 50 ಗ್ರಾಮ್ ಟು 100 ಗ್ರಾಮು ನೀವು ನೋಡ್ಕೋಬೋದು. ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗೋವರೆಗೂ ಒಂದು ಅಕ್ಕಿ ಹಿಟ್ಟನ್ನು ಇಲ್ಲಿ ಹಾಕ್ಕೋಬೋದು. 50 ಗ್ರಾಮ್ನಿಂದ 100 ಗ್ರಾಮ್ವರೆಗೂ ಇಲ್ಲಿ ಸಾಕಾಗುತ್ತೆ. ನೋಡ್ತಾ ಇರಲಿ, ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಯಾಗಿ ಇಲ್ಲಿ ನಾವು ರೆಸಿಪಿಗೆ ಬೇಕಾಗಿರುವಂಥ ಒಂದು ಮಿಕ್ಸರ್ನ ರೆಡಿ ಮಾಡ್ಕೋತಾ ಇದ್ದೀವಿ. ನಂತರ ಹೈ ಫ್ಲೇಮ್ನಲ್ಲಿ ಎಣ್ಣೆನ ಬಾಣಲಿಯಲ್ಲಿ ಕಾಯೋಕ್ಕೆ ಇಡ್ತಾ ಇದ್ದೀವಿ. ನಂತರ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡ್ಬಿಟ್ಟು ಈ ಮಿಕ್ಸರನ್ನು ನೀವು ವಡೆ ಆಕಾರದಲ್ಲಿ ಶೇಪ್ನಲ್ಲಿ ರೆಡಿ ಮಾಡ್ಕೋಬೇಕು. ನೋಡ್ತಾ ಇದ್ರಲ್ಲ, ಇಲ್ಲಿ ತೋರಿಸಿದ ಹಾಗೆ ತಾವು ಚೆನ್ನಾಗಿ ಈ ರೀತಿಯ ಕೈಯಿಂದ ನೀರನ್ನು ಹಚ್ಕೊಂಡ್ಬಿಟ್ಟು, ಅಂದರೆ ಕೈಗೆ ಅಂಟೋದಿಲ್ಲ, ಚೆನ್ನಾಗಿ ವಡೆಯಾಗಿ ಮೂಡಿಬರೋಕ್ಕೆ ಶೇಪ್ನಲ್ಲಿ ರೆಡಿ ಆಗ್ತವೆ. ನೀರನ್ನು ನಾವು ಸ್ಪ್ರಿಂಕಲ್ ಮಾಡ್ಕೋದ್ರಿಂದ ಕೈಗೆ ಇದು ಅಂಟೋದಿಲ್ಲ ಮತ್ತು ಚೆನ್ನಾಗಿ ಶೇಪ್ ಕೊಡೋಕ್ಕೆ ಕೂಡ ಹೆಲ್ಪ್ ಆಗುತ್ತೆ. ಅದರಿಂದ ನಮ್ಗೆ ಯಾವ ಬೇಕೋ ಆ ಶೇಪ್ನಲ್ಲಿ ಕೂಡ ಇದನ್ನು ನಾವು ಪ್ರಿಪೇರ್ ಮಾಡ್ಕೋಬೋದು. ಇಲ್ಲಿ ನಾನು ಇದಕ್ಕೆ ಒಂದು ಉದ್ದಿನ ವಡೆಯ ಒಂದು ಶೇಪ್ನ ಕೊಡ್ತಾಯಿದ್ದೀನಿ. ಆದರೆ ಇಲ್ಲಿ ನಮಗೇನಪ್ಪ ಅಂದರೆ ಕ್ರಿಸ್ಪಿಯಾಗಿ ಕೂಡ ಮೂಡಿ ಬರುತ್ತೆ, ಚೆನ್ನಾಗಿ ಬೇಯ್ತವೆ. ಹಾಗಲ್ದೇ ಇದೇನಪ್ಪ ಅಂದರೆ ಒಂದು ಸಿಮಿಲರ್ ಟು ಮದ್ದೂರು ವಡೆ ಟೇಸ್ಟ್ ಕೂಡ ಇಲ್ಲಿ ನಾವು ಒಂದು ಈ ರೆಸಿಪಿಯಲ್ಲಿ ಕಾಣ್ಬೋದು. ನೋಡ್ತಾ ಇದ್ದೀರಾ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಮೂಡಿ ಬಂದಿವೆ. ಈಗ ಒಂದಾದ ನಂತರ ಒಂದನ್ನು ಕಾದಿರೋಂಥ ಎಣ್ಣೆಯಲ್ಲಿ ಇದನ್ನು ಕರಿಬೇಕು. ಅಂದರೆ ಚೆನ್ನಾಗಿ ಇದನ್ನು ರೋಸ್ಟ್ ಮಾಡೋದಾಗಿದ್ದರೆ ಅಥವಾ ಹುರ್ಕೊಳ್ಳೋದಾಗಿದ್ದರೆ ನಮಗೆ ಇಲ್ಲಿ ಕ್ರಿಸ್ಪಿಯಾಗಿ ಮತ್ತು tasty ಯಾಗಿ ಏನಪ್ಪ ಅಂದರೆ ಒಂದು ಮದ್ದೂರು ವಡೆಯ ಸವಿಯಲ್ಲಿರುವಂತಹ ಹಲಸಿನ ಬೇಳೆಯ ವಡೆ ನಾವಿಲ್ಲಿ ಪ್ರಿಪೇರ್ ಮಾಡ್ಬೋದು. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಮೂಡಿ ಬರೋವರೆಗೂ ಇದನ್ನು ನಾವು ಚೆನ್ನಾಗಿ ಕರಿಬೇಕು. ಒಂದು ಉದ್ದಿನ ಬೇಳೆ ವಡೆ ಯಾವ ರೀತಿ ಮಾಡ್ತೀವೋ ಅದೇ ಒಂದು ಕನ್ಸಿಸ್ಟೆನ್ಸಿ ಬರೋವರೆಗೂ ಇದು ಚೆನ್ನಾಗಿ ನಾವು ಇದನ್ನು ಕರಿಬೇಕು. ನಂತರ ಮತ್ತೊಂದು ಸೈಡ್ನಲ್ಲಿ ಟರ್ನ್ ಮಾಡಿಬಿಟ್ಟು ಅಲ್ಲಿ ಕೂಡ ಚೆನ್ನಾಗಿ ಒಂದು ಕಂದು ಬಣ್ಣ ಮೂಡುವರೆಗೆ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ರುಚಿ ರುಚಿಯಾಗಿ ಮತ್ತು ಬಿಸಿ ಬಿಸಿಯಾಗಿ ರೆಡಿಯಾಗಿರ್ತಕ್ಕಂತಹ ಹಲಸಿನ ಬೇಳೆಯಿಂದ ಮಾಡಿರ್ತಕ್ಕಂಥ ವಡೆನ ಈಗ ನಾವು ಪ್ಲೇಟಿಂಗ್ ಮಾಡೋಣ. ಈ ರೀತಿಯಾಗಿ ಡಿಫ್ರೆಂಟಾಗಿ ಇಂಗ್ರೀಡಿಯೆಂಟ್ನಿಂದ ಅಂದರೆ ಹಲಸಿನ ಬೇಳೆಯಿಂದ ಯಾವೆಲ್ಲ ರೀತಿ ನಾವು ವಡೆಯನ್ನು ಮಾಡ್ಬೋದು ಅನ್ನೋದನ್ನು ಈ ಒಂದು recipe ವಿಡಿಯೋದಲ್ಲಿ ನಾವು ನೋಡಿದ್ವಿ. ನೋಡ್ತಾ ಇರಲ್ಲ ಎಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಈ ಒಂದು ವಡೆ ಮೂಡಿಬಂದಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾವು ಇಲ್ಲಿ ಇಡ್ಲಿನ ಕೂಡ ಸರ್ವ್ ಮಾಡ್ತಾಯಿದ್ದೀವಿ. ಇಡ್ಲಿ ಮತ್ತು ಹಲಸಿನ ಬೇಳೆಯಿಂದ ಮಾಡಿರ್ತಕ್ಕಂಥ ವಡೆ ಒಂದು ಬೆಸ್ಟ್ ಕಾಂಬಿನೇಷನ್ ಅಂತ ನಾವಿಲ್ಲಿ ಹೇಳ್ಬೋದು. ಮತ್ತು ಇದು ವೆರೈಟಿ ಕೂಡ ಆಗಿರುತ್ತೆ. ಸಾಂಬಾರು ಜೊತೆಗೆ ನೀವು ಚಟ್ನಿ ಜೊತೆಗೆ ಇದನ್ನು ನೀವು ಸರ್ವ್ ಮಾಡ್ಬೋದು. ಬೇಕಾದರೆ ವಡೆ ಜೊತೆಗೆ ನೀವು ಕೆಚಪ್ನ ಕೂಡ ಇಲ್ಲಿ ಆಪ್ಷನಲ್ ಆಗಿ ತೊಗೋಬೋದು.
ಹಾಗಾದರೆ ಸ್ನೇಹಿತರೆ, ವೆರೈಟಿಯಾಗಿ ಮತ್ತು ಡಿಫ್ರೆಂಟಾಗಿ ಹಲಸಿನ ಬೇಳೆಯಿಂದ ಮಾಡಿರ್ತಕ್ಕಂಥ vade recipe ತಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಸ್ನೇಹಿತರೆ, ಈ ವೆರೈಟಿಯಾಗಿ ಮಾಡಿರ್ತಕ್ಕಂಥ Breakfast recipe ಐಡಿಯಾ ತಮಗೇನಾದರೂ ಉಪಯುಕ್ತ ಅನಿಸಿದರೆ ಹೆಚ್ಚು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಫೇಸ್ಬುಕ್ ಲಿಂಕ್ನ ಕೂಡ ತಾವು ಫಾಲೋ ಮಾಡ್ಬೋದು. ಈ ರೆಸಿಪಿನ ಕೂಡ ತಾವು ಒಮ್ಮೆ ಮನೆಯಲ್ಲಿ ಡೆಫಿನೆಟಾಗಿ ಟ್ರೈ ಮಾಡಿ. ಚೆನ್ನಾಗಿ ಮೂಡಿ ಬಂದರೆ ಯಾವ ರೀತಿಯಾಗಿ ತಮ್ಮ ರೆಸಿಪಿ ಟೇಸ್ಟ್ ಮೂಡಿ ಬಂದಿತ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆ ತಮ್ಮ ಸಜೆಷನು ಮತ್ತು ಕ್ವೈರೀಸ್ ಏನಾದರೂ ಕೂಡ ಅದನ್ನು ತಾವು ಕಮೆಂಟ್ನಲ್ಲಿ ನನಗೆ ಬರೆದು ತಿಳಿಸ್ಬೋದು. ಹಾಗಾದರೆ ಸ್ನೇಹಿತರೆ, ಮತ್ತೆ ಮುಂದಿನ ರುಚಿಕರ ಮತ್ತು ಆರೋಗ್ಯಕರವಾದಂತಹ ರೆಸಿಪಿ ವಿಡಿಯೋದೊಂದಿಗೆ ನಾನು ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. Take care, tata, bye bye. Video ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.